ನಮಸ್ಕಾರ ಕನ್ನಡಿಗರೇ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಫ್ರೆಂಡ್ಸ್, ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ನಮ್ಮ ಆರ್ ಸಿ ಬಿ ತಂಡದಲ್ಲಿ ತುಂಬಾನೇ ಟ್ಯಾಲೆಂಟ್ ಇರುವ ಯಂಗ್ಸ್ಟರ್ಸ್ ಇದ್ದಾರೆ. ಅಂದರೆ NUVAN TUSHARA, jacoob betthel, MANOJ Bhandage ಮತ್ತು ಸ್ವಸ್ತಿಕ್ ಚಿಕ್ಕಾರಂತ ಆಟಗಾರರು ನಮ್ಮ ಆರ್ ಸಿ ಬಿಯ ತಂಡದಲ್ಲಿ ಇದ್ದಾರೆ. ಆದರೆ ಈಗ ನಮ್ಮ ಆರ್ ಸಿ ಬಿ ಫ್ಯಾನ್ಸ್ಗೆ ಒಂದೇ ಡೌಟ್, ಈ ಪ್ಲೇಯರ್ಸ್ಗಳಿಗೆ ಈ ತಂಡದಲ್ಲಿ ಚಾನ್ಸ್ ಸಿಗುತ್ತಾ ಅಂತ. ಯಾಕೆಂದರೆ ನಾವೆಲ್ಲ ನೋಡಿದಾಗೆ ಆರ್ ಸಿ ಬಿ ತಂಡ ಈಗ ಒಂದು ಸೆಟ್ ಆಗಿದೆ. ಅಂದರೆ ಆರ್ ಸಿ ಬಿ ತಂಡದಲ್ಲಿ ಈಗ ಯಾವುದೇ ಹೊಸ ಆಟಗಾರನಿಗೆ ಚಾನ್ಸ್ ಇಲ್ಲ. ಯಾಕೆಂದರೆ ಆರ್ ಸಿ ಬಿ ತಂಡದಲ್ಲಿ ಎಲ್ಲ ಬೆಸ್ಟ್ ಆಟಗಾರರು ಇದ್ದಾರೆ. ಬಟ್ ಆದ್ರೂ ನಮ್ಮ ಡಗೌಟಲ್ಲಿ ಕೂತಿರುವ jacoob betthel, NUVAN TUSHARA ಇವರೆಲ್ಲ ತುಂಬ ಉತ್ತಮವಾದ ಬ್ಯಾಟರ್ಸ್. ಮತ್ತು ನೀವೆಲ್ಲರೂ ನುವಾನ್ ತುಷಾರವನ್ನು ಫಾಲೋ ಮಾಡಿದರೆ ನಿಮಗೆ ಗೊತ್ತಿರಬಹುದು, ಇವರು ಮೊನ್ನೆ ನಡೆದ ಸೌದಿ ಟಿ ಟೆನ್ ಲೀಗಲ್ಲಿ ತುಂಬ ಉತ್ತಮವಾಗಿ ಬೌಲಿಂಗ್ ಮಾಡಿದರು. ಮತ್ತು ಇವರು ಎಲ್ಲ ಮ್ಯಾಚಲ್ಲಿ ಮೂರು ಮೂರು ನಾಲ್ಕು ನಾಲ್ಕು ವಿಕೆಟ್ಸ್ಗಳನ್ನು ತೆಗೆಯುತ್ತಾ ಇದ್ದರು. ಮತ್ತು ಇವರು ಯಾರ್ಕರ್ ಬೌಲಿಂಗನ್ನು ಕೂಡ ತುಂಬಾ ಉತ್ತಮವಾಗಿ ಮಾಡುತ್ತಾರೆ. ಆದರೆ ಗೈಸ್, ಇವರಿಗೆ ನಮ್ಮ ತಂಡದಲ್ಲಿ ಚಾನ್ಸ್ ಸಿಗುವ ಸಾಧ್ಯತೆ ತುಂಬಾ ಕಡಿಮೆ ಇದೆ. ಯಾಕೆಂದರೆ ನಮ್ಮ ತಂಡದಲ್ಲಿ ನಾಲ್ಕು ಓವರ್ಸೀಸ್ ಆಟಗಾರರು ಫಿಲ್ ಆಗಿದ್ದಾರೆ ಮತ್ತು ಈ ನಾಲ್ಕು ಆಟಗಾರರು ಕೂಡ ತುಂಬಾ ಉತ್ತಮವಾದ ಪ್ರದರ್ಶನವನ್ನು ನೀಡುತ್ತಾ ಇದ್ದಾರೆ. ಅವರು ಫಿಲ್ ಸಾಲ್ಟೇ ಆಗಿರಲಿ, ಲಿವಿಂಗ್ಸ್ಟನೇ ಆಗಿರಲಿ ಅಥವಾ ಟಿಮ್ ಡೇವಿಡ್ ಮತ್ತು ಜಾಶ್ ಹೇಜಲ್ವುಡ್, ಇವರು ನಾಲ್ವರು ಕೂಡ ತುಂಬಾ ಉತ್ತಮವಾಗಿ ಕ್ರಿಕೆಟ್ ಅನ್ನು ಆಡುತ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ನುವಾನ್ ತುಷಾರ್ ಅಂತ ಒಬ್ಬ ಯಂಗ್ಸ್ಟರ್ಗೆ ಚಾನ್ಸ್ ಸಿಗಲು ತುಂಬಾನೇ ಕಷ್ಟ ಇದೆ. ಇವರೇನಾದರೂ ಇಲ್ಲಿ ಬೇರೆ ಟೀಮಲ್ಲಿ ಆಡ್ತಾ ಇದ್ರೆ ಇವರಿಗೆ ಹಂಡ್ರೆಡ್ ಪರ್ಸೆಂಟ್ ಚಾನ್ಸ್ ಸಿಗ್ತಾ ಇತ್ತು. ಹೀಗೇನೆ ಸ್ವಸ್ತಿಕ್ ಚಿಕ್ಕಾರ ಅವರು ಕೂಡ ಸೇಮ್ ಕಂಡೀಷನ್. ಇವರಿಗೆ ಇಲ್ಲಿ ಆರ್ ಸಿ ಬಿ ಬೇಕಾದರೆ ದೇವದತ್ ಪಡಿಕ್ಕಲ್ ಅವರ ಬದಲಿಗೆ ಚಾನ್ಸ್ ಅನ್ನು ಕೊಡಬಹುದು. ಯಾಕೆಂದರೆ ದೇವದತ್ ಪಡಿಕ್ಕಲ್ ಅವರು ಅಷ್ಟೇನು ಉತ್ತಮವಾಗಿ ಬ್ಯಾಟಿಂಗ್ ಅನ್ನು ಮಾಡ್ತಾ ಇಲ್ಲ. ಆದರೆ ನಮ್ಮ ಆರ್ ಸಿ ಬಿ ತಂಡದಲ್ಲಿ ಕನ್ನಡಿಗನಾದ MANOJ ಭಾಂಡಗೆಗೆ ಚಾನ್ಸೇ ಕೊಡ್ತಿಲ್ಲ. ಇವರನ್ನು ಆರ್ ಸಿ ಬಿಯ ತಂಡ ಕಳೆದ ಎರಡು ವರ್ಷಗಳಿಂದ ತಮ್ಮ ತಂಡದಲ್ಲಿ ಇಟ್ಟುಕೊಂಡಿದೆ. ಆದರೆ ಇವತ್ತಿಗೂ ಇವರು ಪ್ಲೇಯಿಂಗ್ ಇಲೆವೆನಲ್ಲಿ ಡೆಬ್ಯೂ ಮಾಡಲಿಲ್ಲ. ಆದರೆ ಇವರೊಬ್ಬ ಉತ್ತಮವಾದ ಲೆಫ್ಟ್ ಹ್ಯಾಂಡೆಡ್ ಆಲ್ರೌಂಡರ್. ಇವರು ಬ್ಯಾಟಿಂಗ್ ಮತ್ತು ಬೌಲಿಂಗ್ ಎರಡು ಕೂಡ ತುಂಬಾ ಉತ್ತಮವಾಗಿ ಮಾಡುತ್ತಾರೆ. ನಾವು ನೋಡಬೇಕು ಇನ್ನು ಇವರಿಗೆ ಯಾವಾಗ ಆರ್ ಸಿ ಬಿಯ ತಂಡ ಚಾನ್ಸ್ ಕೊಡುತ್ತೆ ಅಂತ. ಫ್ರೆಂಡ್ಸ್, ಈ ನಾಲ್ವರು ಆಟಗಾರರಿಗೆ ನಮ್ಮ ಆರ್ ಸಿ ಬಿಯ ಪ್ಲೇಯಿಂಗ್ ಇಲೆವೆನ್ ಚಾನ್ಸ್ ಸಿಗಲು ತುಂಬಾನೇ ಕಷ್ಟ ಇದೆ. ಹಾ, ಇಲ್ಲಿ ಆರ್ ಸಿ ಬಿ ಏನಾದರೂ I P L ಎರಡು ಸಾವಿರದ ಇಪ್ಪತ್ತೈದರ ಪ್ಲೇ ಆಫ್ಸಿಂದ ಔಟ್ ಆದರೆ ಆಗ ಈ ಪ್ಲೇಯರ್ಸ್ಗಳಿಗೆ ಆರ್ ಸಿ ಬಿಯ ತಂಡ ಪ್ಲೇಯಿಂಗ್ ಇಲೆವೆನಲ್ಲಿ ಚಾನ್ಸ್ ಕೊಡಬಹುದು. ಇಲ್ಲದಿದ್ದಲ್ಲಿ ಇವರಿಗೆ ಪ್ಲೇಯಿಂಗ್ ಇಲೆವೆನ್ ಚಾನ್ಸ್ ಸಿಗೋದು ತುಂಬಾನೇ ಕಷ್ಟ. ಇದರ ಮೇಲೆ ನಿಮ್ಮ ಅನಿಸಿಕೆ ಏನಂತ ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಈ ವಿಡಿಯೋದಲ್ಲಿ ಇಷ್ಟೇ. ನಾವು ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.